ಸರ್ ನೀವು?
ಸರ್, ನಾವು ಇಲ್ಲಿ ಭೀಮ್ ಆರ್ಮಿ ಸಂಘಟನೆಯವರು, ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಆಗಿದ್ದೀವಿ.
ಹಾಂ ಹ್ಞೂ
ಈ ಘಟನೆ ಮೊನ್ನೆ ಏನಾಗಿದೆಯೋ Yamini Priya ಅಂತ ಇದು ಒಂದು ಘಟನೆ ಆಗಿದೆ. ಇವತ್ತು ನಾವು ಪೊಲೀಸವ್ರಿಗೆ ಆಗಲಿ ಯಾರಿಗೆ ಆಗಲಿ ಏನೇ ಹೇಳ್ತೀವಂದರೆ, ಇವಾಗ ಒಂದು ರೌಡಿ ಶೀಟ್ರು, ಹಾಂ ಒಂದು ರೌಡಿ ಶೀಟ್ರು ಪೊಲೀಸ್ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದ ಹಂಗೆ ಹಿಂಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕಾಲ್ಗೆ ಶೂಟ್ ಮಾಡ್ತಾರೆ.
ಬ್ಯಾಕ್ ಪ್ಯಾಕ್ ಬ್ಯಾಕ್ ಪ್ಯಾಕ್ ಎಲ್ಲಿ? ಹಾಂ, ಬ್ಯಾಕ್ ಪ್ಯಾಕ್ ತಗೊಂಬನ್ನಿ.
ಏನು ಹೇಳಿ, ಕಾಲ್ಗೆ ಶೂಟ್ ಮಾಡ್ತಾರೆ, ಸರಿನಾ? ಇದು ಒಂದಲ್ಲೇ ಒಂದು ಒಂದು ಚಿಕ್ಕ ಸಣ್ಣ ಮಗು, ಅದು ನಮಗೆ ಮಗುನೇ. ಏನು ಹೇಳಿ, ಒಂದು ವಿದ್ಯಾರ್ಥಿ, ಒಂದು ಇವಾಗ ಇವಾಗ ಎಜುಕೇಷನ್ ಅಂದರೆ ತುಂಬ ಅವರು ಅವ್ರ ಅಮ್ಮ ಅವ್ರ ಅಪ್ಪ ಎಷ್ಟು ಕಷ್ಟಪಟ್ಟು ಇವತ್ತು ಓದಿಸಿದಾರೋ, ಅವ್ರು ಏನೇನು ಕನಸಿತ್ತೋ ಆ ಕನಸೆಲ್ಲ ನೆನೆಸೋ ನೆನ್ಸು ಮಾಡೋಕ್ಕೆ ಎಷ್ಟೋ ಒಂದು ಪ್ರಯತ್ನ ಪಟ್ಟಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೋ. ಇಂಥ ಒಂದು ಹಲ್ಲೆ ಮಾಡೋ ಏನು ಏನು ಮಾಡ್ತಾರೆ, ನಾಲ್ಕೇಟು ಇಪ್ಪತ್ತೇಟು ಇಲ್ಲಿ ಹೊಡಿತಾರೆ, ಆಮೇಲೆ ಜೈಲಿಗೆ ಕಳಿಸ್ತಾರೆ, ಇನ್ನು ಬೇಲ್ ಕೊಡಿಸ್ತಾರೆ, ಲಾಯರ್ಗಳು ಲಾಯರ್ಗಳು ದುಡ್ಡು ತೊಗೊಂಡು ಬೇಲ್ ಕೊಡಿಸ್ತಾರೆ ಅಷ್ಟೇ. ಹೋದ್ವಾ ಬಂದ್ವಾ. ಇಲ್ಲಿ ಅವರು ಏನಿಲ್ಲ, ವೇಸ್ಟ್ ನನ್ನ ಮಕ್ಕಳು ಇಲ್ಲಿ. ಏನು ಗೊತ್ತಾ, ಒಂದು ಕೆಲ್ಸಕ್ಕೆ ಹೋಗಲ್ಲ, ದುಡಿಯೋದಿಲ್ಲ, ಏನು ಮಾಡೋದಿಲ್ಲ. ಇಲ್ಲಿ ಯಾರು ಇವ್ರಿಗೆ ಊಟನೂ ಹಾಕಲ್ಲ, ಇವ್ರ ಅಮ್ಮ ಅಪ್ಪ ಅವ್ರು ಯಾರು ಊಟ ಹಾಕಲ್ಲ. ಆದರೆ ಜೈಲಲ್ಲಿ ಒಳ್ಳೆ ಊಟ ಹಾಕ್ತಾರಲ್ಲ, ಅದಕ್ಕೆ ಅಲ್ಲಿ ಹೋಗವ್ರೆ. ನಮ್ಮ ನನ್ನ ನನ್ನ ಬೇಡಿಕೆ ಏನಂದರೆ, ಇವರು ನಮ್ಮ ಹೋಮ್ ಮಿನಿಸ್ಟ್ರು ಸಾಹೇಬರು ಜಿ ಪರಮೇಶ್ ಸಾಹೇಬ್ರಿಗೆ ಸ್ವಲ್ಪ ಕಿವಿ ಗಮನಕ್ಕೆ ಹೋಗಬೇಕು. ಇವ್ರಿಗೆ ಒಂದು ಕಾಲ್ಗಾದರೂ ಶೂಟ್ ಮಾಡಬೇಕು, ಇಲ್ಲ ಎನ್ಕೌಂಟಾದರೂ ಮಾಡಬೇಕು. ಇನ್ನೂವರೆಗೂ ಯಾರೂ ಮಾಡಿಲ್ಲ. ಮುಂಚೆ ಇದ್ದರು ನಮ್ಮ ಸಾಹೇಬ್ರು ಒಬ್ರು ಇದ್ದರು, ಸುನೀಲ್ ನಾಯಕ್ ಅಂದ್ಬಿಟ್ಟು, ಅವ್ರು ಲಾಸ್ಟ್ ಟೈಮ್ ಒಂದು ಮಾಡಿದರು. ಈ ಥರ ನಮ್ಮ ಕರ್ನಾಟಕ ಪೊಲೀಸವರು ಸಿಂಗಮ್ ಅಂತ ನಮಗೆ ಗೊತ್ತು, ಹುಲಿಗಳಂತ ಗೊತ್ತು, ಗರ್ಜನೆ ಮಾಡಲೇಬೇಕು ಇವ್ರ ಮುಂದೆ. ಇಲ್ಲಿ ಏನಿದೆಯೋ ಸೆಕ್ಷನ್ ವೈಸ್ ಇವ್ರು ಹಾಕೇ ಹಾಕ್ತಾರೆ, ಏನೇನು ಸೆಕ್ಷನ್ ಎರಡು ಮೂರು ಹಾಕೇ ಹಾಕ್ತಾರೆ, ಇಲ್ಲ ಅಂತ ಇಲ್ಲ. ಅದು ನಮಗೆ ಬೇಡ, ಸೆಕ್ಷನ್ ಯಾವುದೇ ರೀತಿ ಬೇಡ. ಒಂದು ಕಾಲಿಗೆ ಶೂಟ್ ಆಗಬೇಕು, ಇಲ್ಲಾಂದರೆ ಎನ್ಕೌಂಟರ್ ಮಾಡಬೇಕು. ಹಿಂಗೆ ಮಾಡಿದ್ರೆ ಎಲ್ಲರಿಗೂ ಬುದ್ಧಿ ಬರೋದು. ಇವತ್ತು ಹಣ ಎಲ್ಲರೂ ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡ್ತಾವ್ರೆ.
ಹೌದು
ಏನು ಹೇಳಿ, ಹೆಣ್ಮಕ್ಳನ್ನ ಅವ್ರವ್ರ ಮನೇಲಿ ಮುದ್ದು ಮುದ್ದು ಮುದ್ದಾಗಿ ಬೆಳೆಸ್ತಾರೆ. ಏನು ಹೇಳಿ, ಅವ್ರಿಗೇನೇ ಕಷ್ಟ ಇರಲಿ, ಹೆಣ್ಮಕ್ಳು ಏನು ಇಸ್ಕೊಂತಾರೋ ಏನು ಕೇಳ್ತಾರೋ ಅದನ್ನೇ ಕೊಡಿಸ್ತಾರೆ, ಸರಿನಾ? ಒಂಬತ್ತು ಸಾವಿರ ಡ್ರೆಸ್ ಬೇಕಾ ಅದನ್ನೇ ಕೊಡ್ತಾರೆ. ಯಾಕೆ ಹೇಳಿ, ಹೆಣ್ಮಕ್ಳು ಅನ್ನೋದು ಒಂದು ಮಹಾಲಕ್ಷ್ಮಿ. ಅವ್ರ ಮನೇನ ಈ ಥರ ಅವನು ಮಶಾನ ಮಾಡ್ಬಿಟ್ಟವನಂದರೆ ಏನು ಹೇಳಿ, ಅಷ್ಟು ಟ್ರೂ ಆಗಿ ಲವ್ ಮಾಡಿರೋನು, ಅಷ್ಟು ಟ್ರೂ ಆಗಿ ಲವ್ ಮಾಡಿರೋನು ಅವನು ಐದು ನಿಮಿಷ ನೇತಾಕೊಂಬೋದಾಯ್ತಲ್ಲ, ಅವನು ಸಾಯ್ಬೋದಾಗಿತ್ತಲ್ಲ.
ಹೌದು.
ಅವನು ಅದಿಲ್ಲ, ಅವನು ಡ್ರಗ್ಗರು, ಡ್ರಗ್ ಅಡಿಕ್ಟಲ್ಲಿ ಸಾಯಿಸಿದ್ದಾನೆ. ಇನ್ನು ಮುಂದೆ ಈ ಕರ್ನಾಟಕದಲ್ಲಿ ಆಗಲಿ ಎಲ್ಲೇ ಆಗಲಿ ಯಾರ್ದು ಈ ಥರ ಆಗಬಾರ್ದು ಅಂಥ ಶಿಕ್ಷೆ ಕೊಡಬೇಕು. ನೋಡಿ, ಹೆಣ್ಮಕ್ಳು ನೋಡ್ದೇ ಭಯ ಬೀಳಬೇಕು, ಆ ಥರ ಒಂದು ಮಾಡಲಿ ಅಂತ ನಾವು ಕೇಳ್ಕೊತಾ ಇದೀವಿ ಸರ್ ಅಷ್ಟೇ.
ಆ ಥರ ಯಾವ ಥರ ಕ್ರೈಮ್ ಆಗಿತ್ತು?
ಸರ್, ಇದು ಒಂದು ತಿಂಗಳಕ್ಕಿಂತ ಮುಂಚೆ, ಒಂದು ಮೂರ್ನಾಲ್ಕು ತಿಂಗಳ ಮುಂಚೆ ಕಾಲೇಜಿಗೆ ಬಂದವನು ಇವನು.
ಹಾಂ,
ಇವ್ನು ಬಂದ್ಬಿಟ್ಟು ಆತ ನಾನು ಅವ್ನ ಅಣ್ಣ ಆಗಬೇಕು, ನನ್ಗೆ ಈ ಥರ ಅವ್ರು ಬರ್ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಇನ್ಫಾರ್ಮೇಶನ್ ಕೊಡಿ ಅಂದ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ ಮಾಡಿರೋದು. ಆ ಆ ಹಿಂದೆ ಅವ್ನು ಏನು ಪ್ಲಾನ್ ಇತ್ತು ನಮಗೆ ಆಗಲಿ ಯಾರಿಗೂ ಬೇರೆಯವ್ರಿಗೆ ಈ ವಿಚಾರನೇ ಗೊತ್ತಿರಲಿಲ್ಲ.
ಮನೆಯವ್ರಿಗೂ ಗೊತ್ತಿಲ್ಲ.
ಅದು ಕೇಸ್ ಆಗಿರೋದಿರಲಿ ಅದು ಗೊತ್ತಿರಲಿಲ್ಲ. ಅದ್ ಅದಾದ್ಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಆ ಹುಡುಗಿ ಬಂದ್ಲು. ಬಂದ್ಬಿಟ್ಟು ಇವನ್ ಏನು ರಿಲೇಷನ್ ಆಗೋನಲ್ಲ, ಇವನ್ ಜೊತೆ ಮಾತಾಡಬೇಡಿ ಮಾಡಬೇಡಿ ಅಂದಿದ್ಕೆ ಆವಾಗಲೇ ಕನೆಕ್ಷನ್ ಎಲ್ಲ ಸ್ಟಾಪ್ ಆಗಿತ್ತು. ಅದಾದ್ಮೇಲೆ ಇವನ್ ಈ ಥರ ಮಾಡವನೆ, ನಾವು ಅವ್ರ ಕಾಲೇಜ್ ಕಡೆಯಿಂದ ಬಂದಿರೋದು, ಕಾಲೇಜ್ ಕಡೆಯಿಂದ ಬಂದಿರೋದು, ಅವನಿಗೆ ಏನು ಶಿಕ್ಷೆ ಆಗಬೇಕೋ ಅದು ಮಾಡಿ ಸರ್.
ಒಂದು ತಿಂಗಳ ಮುಂಚೆ.
ಅವನಿಗೆ ಇವತ್ತಲ್ಲ ನಾಳೆ ಬಿಟ್ರು ಈ ಮಾಡಿದ್ದನ್ನೇ ಮಾಡ್ತಾನೆ. ಒಂದ್ಸತಿ ಕಂಪ್ಲೇಂಟ್ ಆದ್ಮೇಲೆ ಅವ್ನಿಗೆ ಕೇಸ್ ಮಾಡೋನೆ ಅಂದ್ರೆ ಅವ್ನು ಡೈರೆಕ್ಟ್ ಆಗಿ ಅವ್ನ್ ಪೊಲೀಸ್ ಅವ್ರಿಗೆ ಚಾಲೆಂಜ್ ಕೊಡ್ತಾ ಇರೋದು. ಪೊಲೀಸ್ ಅವ್ರು ಇದ್ರು ನಾನು ಮಾಡ್ತೀನಿ ಅಂತ ತೋರ್ಸವನೆ ಅವನು. ಅವನಿಗೆ ಸುಮ್ಮನೆ ಬಿಡಬಾರ್ದು. ಇವತ್ತಲ್ಲ ನಾಳೆ ಹತ್ತು ವರ್ಷ ಆಗ್ಲಿ ಇಪ್ಪತ್ತು ವರ್ಷ ಆಗ್ಲಿ, he will be cruel minded itself. ಅವ್ನ ಮೈಂಡ್ ಚೇಂಜ್ ಆಗಲ್ಲ. ಅವನಿಗೆ ಹೊಡಿಬೇಕಷ್ಟೇ, ಅವ್ನು ಇರಬಾರ್ದು ಆ ಭೂಮಿ ಮೇಲೆ. ಇದ್ರು ಒಂದೇ, ಇಲ್ ಇಲ್ದಿರೋ ಒಂದು ಒಂದೇ. ಅವನಿಗೆ ಏನ್ ಆಗ್ಬೇಕೋ ಅದ್ ಮಾಡಿ ಮುಗಿಸ್ಬೇಕು. ಇಷ್ಟೆಲ್ಲ ನಾವು ವೇಟ್ ಮಾಡ್ತಿರೋದೇ ವೇಸ್ಟ್ ಸರ್. ಒಂದ್ ಮಗು ಫಸ್ಟ್ ಇಯರ್ ಬಿ ಫಾರ್ಮಸಿ, ಇನ್ನು ಒಂದ್ ವರ್ಷನೂ ಕಳೀಲಿಲ್ಲ. ಆರು ತಿಂಗಳು ಎಕ್ಸಾಮ್ ಬರ್ದವಳೆ, ಇನ್ನೊಂದು ಆರು ತಿಂಗಳು ಎಕ್ಸಾಮ್ ಬರೀತಿದ್ಲು. ಎಕ್ಸಾಮ್ ವೇರ್ ಆನ್ ಗೋಯಿಂಗ್, ಅದ್ರಲ್ಲೇ ಇದ್ ಮಾಡವನೆ. ಅವಳ ಪಾಪ ಅವಳ ಎಜುಕೇಶನ್ ಹೋಯ್ತು, ಅವ್ರ ಅಪ್ಪ ಅಮ್ಮ ಆಸೆ ಹೋಯ್ತು. ಅವ್ರ ಅಪ್ಪ ಅಮ್ಮ ಜೀವ ಬದುಕಿದ್ರು ವೇಸ್ಟ್ ಅವರು.
ಅದು
ಒಬ್ಳೆ ಮಗಳು ಅಂದ್ಮೇಲೆ ಆ ಮಗಳು ಅವಳಿಗೆ ಪ್ರಾಣ ತೆಗ್ದಿರೋನು ಅವನು. ಇವನ್ ಭೂಮಿ ಮೇಲೆ ಇದ್ದು ವೇಸ್ಟು. ಇವತ್ವರೆಗೂ ನಾವು ವೇಟ್ ಮಾಡಿರೋದೇ ಜಾಸ್ತಿ. ಅವನು ಅವ್ನ್ಗೆ ಏನಿದೆಯೋ ಅವ್ನಿಗೆ ಮಾಡಿ ಮುಗಿಸ್ಬಿಟ್ಟು ಕಳಿಸ್ಬೇಕು ಸರ್.
ಶಿಕ್ಷೆ ಆಗ್ ಶಿಕ್ಷೆ ಆಗ್ತದೆ. ನೀವು ಸರ್?
ಇದು ನಮ್ ಎಲ್ಲರ ಕಡೆಯಿಂದ ಒಂದು ರಿಕ್ವೆಸ್ಟ್ ನಿಮ್ಗೆ, ಮೀಡಿಯಾ ಆಗಿರ್ಲಿ ಪೊಲೀಸ್ ಅವ್ರಾಗಿರ್ಲಿ, ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಕೈಂಡ್ ರಿಕ್ವೆಸ್ಟ್, ಆ ಮಗಳು ಹಿತದಲ್ಲಿ ನ್ಯಾಯವನ್ನು ಮಾಡ್ಕೊಡ್ರಿ ಅಷ್ಟೇ. Thank you sir.
Sir
ನಾವು ನಾವು ಚಿಕ್ಕಪ್ಪ ಸರ್.
ಚಿಕ್ಕಪ್ಪ ನೀವು.
ಹೌದು ಸರ್.
ಸೊ ನಿಮಗೆ ಈ ಥರ ವಿಷಯ ಗೊತ್ತಾಗಿದೆ ಅಂದರೆ ಯಾವಾಗ ಗೊತ್ತಾಗಿತ್ತು?
ನಿನ್ನೆ ಮೊನ್ನೆ ಗೊತ್ತಾಗಿತ್ತು ಸರ್.
ಹೌದಾ? ಏನು ಅನಿಸ್ತು ನಿಮ್ಗೆ?
ಈ ಥರ ಆಗಿದೆ ಅಂತ ಗೊತ್ತಾಗಿದ್ದ ತಕ್ಷಣ ಬಂದ್ಬಿಟ್ಟು ನಾನು ಓಡಿ ಬಂದೆ ಸರ್.
ಹ್ಞೂ ಹ್ಞೂ ಹೌದು. ಆ ಹುಡುಗಿ ಹೊರನಾಟ ಹೆಂಗಿತ್ತು ನಿಮ್ಮ ಹತ್ರ? ಹೆಂಗಿದ್ಲು ನಿಮ್ಮ ಹತ್ರ?
ಸರ್ ಚಿಕ್ಕ ಹುಡುಗಿ ಸರ್, ನಮ್ಮ ಕೋ ಇಷ್ಟಿಷ್ಟು ಚಿಕ್ಕ ಹುಡುಗಿ ಸರ್, ಮೂರು ವರ್ಷ ನಾಲ್ಕು ವರ್ಷ ಹುಡುಗಿ ಸರ್,
ಎಷ್ಟು ವರ್ಷ ಹುಡುಗಿ? ಹೌದಾ?
ಆ ಥರ ಹುಡುಗಿ ಸರ್. ನನಗೆ ಐವತ್ತೈದು ವರ್ಷ ಆಯ್ತು ಸರ್. ನಾನು ನೋಡಿ ಐವತ್ತೈದು ವರ್ಷ ಆಗಿದೆ.
ಹ್ಞೂ
ಚಿಕ್ಕ ಚಿಕ್ಕ ಹುಡುಗಿ ಸರ್ ಅದು.
ಹೌದು.
ಆ ಥರ ಬಂದು ನಾನು
ಇವಾಗ ಈ ಥರ ಇವ್ನು ಮಾಡಿದ್ದಾನೆ, ನೀವು ಯಾವ ಥರ ಶಿಕ್ಷೆ ಕೊಡ್ಬೇಕಂತ ಹೇಳ್ತಾ ಇದ್ದೀರಾ ನೀವು?
ಸರ್ ಶಿಕ್ಷೆ ಕೊಡಬೇಕಂತ ಇಲ್ಲ, ಶಿಕ್ಷೆ ಕೊಡಬೇಕಂತ ಇಲ್ಲ. ಶಿಕ್ಷೆ ಕೊಡಬೇಕಂದ್ರೆ ಹೆಂಗೆ ಗೊತ್ತಾ ಕೊಡಬೇಕು? ಖಾಲಿ ಒಂಥರ ಬಂದ್ಬಿಡು ಬಂದ್ಬಿಡು ಅಲ್ಲಿ ಅಲ್ಲೇ ಬಂದ್ಬಿಡು ಸಾಯಿಸ್ತಾನಲ್ಲ ಬಂದ್ಬಿಟ್ಟು ಅದೇ ಜಾಗದಲ್ಲಿ ಕುಡ್ಕೊಂಡು ಬಂದ್ಬಿಟ್ಟು ಅವ್ನು ಕುಡಿಸ್ಬಿಡಿ. ಅದೇ ಜಾಗದಲ್ಲಿ ಬಂದ್ಬಿಟ್ಟು ಅವನೇನು ಬಟ್ಟೆ ಬಿಸಿನೇನು ಕೊಡಬೇಡಿ, ಬಟ್ಟೆ ಬಿಸಿ ಏನು ಕೊಡಬೇಡಿ ಲೆಕ್ಕಕ್ಕೆ. ಬರೋರು ಹೋಗೋರೆಲ್ಲ ಬಂದ್ಬಿಟ್ಟು ಹೊಡ್ಬಿಟ್ಟು ಹೋಗ್ಲಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.